ಮೈಸೂರು ಮೂಲದ ಜೀರೆ ಕಾರ್ಡಿಯೋಡಿಜಿ ಸಲ್ಯೂಷನ್ಸ್‌ನಿಂದ ಹೃದಾಲ್ ಮೊಬೈಲ್ ಆಪ್ ಬಿಡುಗಡೆ ಸಮಾರಂಭ. ಸದರಿ ಆಪ್ಪನ್ನು ರೋಗ ಲಕ್ಷಣಗಳು ಬಂದಂದಿನಿಂದ ಸಮಂಜಸವಾದ ಚಿಕಿತ್ಸಾ ಕೇಂದ್ರಕ್ಕೆ ತಲುಪುವವರೆಗೆ ಸಮಯವನ್ನು ಕಡಿತಗೊಳಿಸುವ ಉದ್ದೇಶದಿಂದ ತಯಾರಿಸಿದೆ. ಬೆಂಗಳೂರಿನಲ್ಲಿ ಇಂದು ಆರೋಗ್ಯ ರಕ್ಷಣಾ ಪರಿಹಾರ ಸಂಸ್ಥೆ ಜೀರೆ ಕಾರ್ಡಿಯೋಡಿಜಿ ಪರಿಚಯಿಸಿದ ವಿಶಿಷ್ಟ ಮತ್ತು ನವೀನ ಹೃದಾಲ್ ಮೊಬೈಲ್ ಆಪ್ ಉತ್ತಮ ತುರ್ತು ಪ್ರವೇಶ, ರೋಗನಿರ್ಣಯ ಮತ್ತು ತಡೆಗಟ್ಟುವ ಆರೈಕೆಯ ಮೂಲಕ ಅನಾರೋಗ್ಯ ಮತ್ತು ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ಮೂಲಕ ಭಾರತದಲ್ಲಿ ಆರೋಗ್ಯ ಫಲಿತಾಂಶಗಳನ್ನು ಸುಧಾರಿಸಲು ಮುಂದಾಗಿದೆ. 2024ರಲ್ಲಿ ಮೈಸೂರಿನಲ್ಲಿ ಸ್ಥಾಪನೆಯಾದ ಜೀರೆ ಕಾರ್ಡಿಯೋಡಿಜಿ ಸಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಡಿಜಿಟಲ್ ನಾವೀನ್ಯತೆಯನ್ನು ಆನ್ಗ್ರೌಂಡ್ ಬೆಂಬಲದೊಂದಿಗೆ ಸಂಯೋಜಿಸುವ ಮೂಲಕ ಭಾರತದ ಆರೋಗ್ಯ ರಕ್ಷಣಾ ವ್ಯವಸ್ಥೆಯಲ್ಲಿನ ನಿರ್ಣಾಯಕ ಅಂತರವನ್ನು ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿದೆ. ಆಪ್ನಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಉಪಸ್ಥಿತಿಯೊಂದಿಗೆ ಆರೋಗ್ಯ ರಕ್ಷಣಾ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ಬಳಸಲಾಗುತ್ತಿದೆ ಮತ್ತು ಎಲ್ಲೆಡೆ ಎಲ್ಲರಿಗೂ ಪ್ರವೇಶಿಸಬಹುದಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ನಾವು ಸಮರ್ಪಿತರಾಗಿದ್ದೇವೆ. ತಂತ್ರಜ್ಞಾನ ಮತ್ತು ನಾವೀನ್ಯತೆಯ ಮೂಲಕ ರೋಗನಿರ್ಣಯದ ವೆಚ್ಚವನ್ನು ಗಣನೀಯವಾಗಿ ಕಡಿಮೆ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದು ಜೀರೆ ಕಾರ್ಡಿಯೋಡಿಜಿ ಸಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಡಿ ಮತ್ತು ಸಿಇಒ ಡಾ. ಡೇವಿಡ್ ಜೆ ಚೆಲ್ಲಿ ಅಪ್ಲಿಕೇಶನ್ಗೆ ಚಾಲನೆ ನೀಡಿದ ನಂತರ ಹೇಳಿದ್ದಾರೆ. ಒತ್ತಡ, ಜೀವನಶೈಲಿ ಮತ್ತು ಕಡಿಮೆ ಆರೋಗ್ಯ ಜಾಗೃತಿಯಿಂದಾಗಿ ಹೃದಯ ಕಾಯಿಲೆಗಳು, ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದಂತಹ ಸಾಂಕ್ರಾಮಿಕವಲ್ಲದ ಕಾಯಿಲೆಗಳು ಹೆಚ್ಚುತ್ತಿರುವಂತೆ ಪೂರ್ವಭಾವಿ, ಸಂಪರ್ಕಿತ ಮತ್ತು ಕೈಗೆಟುಕುವ ಆರೋಗ್ಯ ಸೇವೆಯ ಅಗತ್ಯವೂ ಬೆಳೆದಿದೆ. ಭಾರತದಲ್ಲಿ ಪ್ರಾಥಮಿಕ ಆರೈಕೆಯಿಂದ ತೃತೀಯ ಆರೈಕೆಯವರೆಗೆ ವ್ಯಾಪಕ ಶ್ರೇಣಿಯ ಆರೋಗ್ಯ ಸೇವೆಗಳು ಲಭ್ಯವಿದ್ದರೂ, ರೋಗಿಗಳಿಗೆ ಅಗತ್ಯವಿರುವ ಸೇವೆಗಳ ನಡುವೆ ಆಗಾಗ್ಗೆ ಸಂಪರ್ಕ ಕಡಿತಗೊಳ್ಳುತ್ತದೆ. ಮಾಹಿತಿಯ ಕೊರತೆ ಅಥವಾ ಅಸಮರ್ಪಕ ಸಾರಿಗೆ ಸಂಪರ್ಕ ಕಡಿತಕ್ಕೆ ಕೆಲವು ಕಾರಣಗಳಾಗಿರಬಹುದು ಎಂದು ಹೇಳಿದ್ದಾರೆ.
ಇದು ಫಸ್ಟ್ ಟೈಮ್ ಇನ್ ಇಂಡಿಯಾ ಈ ಥರ 800 ಡಿಸ್ಟ್ರಿಕ್ಟ್ಸ್ನ ಕನೆಕ್ಟ್ ಮಾಡುವಂಥ ಒಂದು ಅಪ್ಲಿಕೇಶನ್. ಇದರಲ್ಲಿ ಎಲ್ಲ ವರ್ಟಿಕಲ್ಸ್ ಇದೆ. ಆಂಬ್ಯುಲೆನ್ಸ್ ಬೇಕಾ, ಮೆಡಿಕಲ್ ಟ್ರೀಟ್ಮೆಂಟು, ಎಮರ್ಜೆನ್ಸಿ ಎಲ್ಲದಕ್ಕೂ ಸಿಗುವಂಥ ಒಂದು ಆ್ಯಪನ್ನು ನಮ್ಮ ಡಾಕ್ಟರ್ ಚೆಲ್ಲಿ ಅವರು ಕಾರ್ಡಿಯಾಲಜಿಸ್ಟ್ ಆಗಿದ್ದರು. ಇಲ್ಲಿ ಇಬ್ಬರು ಬಹಳ ಫೇಮಸ್ ಕಾರ್ಡಿಯಾಲಜಿಸ್ಟ್ ಇದ್ದಾರೆ. ಒಬ್ಬರು ಡಾಕ್ಟರ್ ನಾಗರಾಜ್ ದೇಸಾಯಿ ಅವರಿದ್ದಾರೆ, ಡಾಕ್ಟರ್ ರಾಮಮೂರ್ತಿ ಅವರಿದ್ದಾರೆ. ಅವರೆಲ್ಲರೂ ಅಪ್ರಿಷಿಯೇಟ್ ಮಾಡಿರುವಂಥ ಒಂದು ಆ್ಯಪ್ ಇದು. ನನಗೆ ಡಾಕ್ಟರ್ ಚೆಲ್ಲಿ ಅವರು ಹೇಳಿದ್ರು, ನಿಮಗೆ ಈಗ ಇಲ್ಲಿ ಈಗ ಪ್ರತಿಯೊಂದೂ, ಯಾಕೆ India is progressing with only apps, applications. IT ಸೆಕ್ಟ್ರಲ್ಲಿ ನಾವು ಭಾಳ ಮುಂದುವರೆದಿದ್ದೀವಿ. ಮೆಡಿಕಲಲ್ಲಿ ಅದು ಇರಲಿಲ್ಲ. ಈಗ ಅಮೆಝಾನ್ ಇದೆ, ಈಗ ನಿಮಗೆ ಬೇಕಾದಷ್ಟು ಆ್ಯಪ್ಸ್ ಇದೆ, ಬಿಗ್
This app is almost like what you use in your daily Like, use for transportation, use for ordering food, use for ordering food, and also ordering shopping, anything that you want. Here in this Hrudaal app, the directors and the innovators have created a platform for you to reach the hospital, to reach the doctor, to reach the pharmacy, to reach the ambulance services, and to kind of ensure that you are delivered with the medications that you would like to have. Suggesting that this is a very patient friendly and a very utilitarian based app that I'm sure you will enjoy using it. I'm sure there'll be an option of giving you feedback, giving the feedback about the services you receive, and that will be a great occasion to use.